ರಾಜ್ಯ ಸರ್ಕಾರ ಬರಗಾಲದ ಪ್ರಯುಕ್ತ ಮಕ್ಕಳಿಗೆ ಬರಗಾಲ ಬಿಸಿಯೂಟ ಯೋಜನೆಯನ್ನು ತಂದಿದ್ದು, ಆದರೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಬರಗಾಲ ಬಿಸಿಯೂಟ ಸಂಪೂರ್ಣ ವಿಫಲಗೊಂಡಿದೆ. ಶಾಲೆಗಳಲ್ಲಿ ಒಂದಿಷ್ಟು ಜನ ಎಂದು ಇಂಡೆಂಟ್ ನೀಡಿ ಅಕ್ಕಿ ದಾಸ್ತಾನವನ್ನು ಪಡೆದುಕೊಂಡಿರುತ್ತಾರೆ. ಆದರೆ ಇಂಡೆಂಟ್ ನೀಡಿರುವ ಸರ್ಕಾರಿ ಶಾಲೆಗಳಲ್ಲಿ ಶೇಕಡಾ ಮೂವತ್ತು ಪರ್ಸೆಂಟ್ ರಷ್ಟು ಮಕ್ಕಳು ಶಾಲೆಗೆ ಬಂದು ಬರಗಾಲ ಊಟ ಸೇವನೆ ಮಾಡುತ್ತಿರುತ್ತಾರೆ. ತಾಲೂಕಿನ ಆರಿಕುಂಟೆ, ಗೌನಿಪಲ್ಲಿ, ಪುಲಗೂರುಕೋಟೆ ಹಾಗೂ ಎಸ್ಗೊಲ್ಲಪಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಾಟಾಚಾರಕ್ಕೆ ಬರಗಾಲ ಬಿಸಿಯೂಟ ನೀಡಲಾಗುತ್ತಿದೆ ಎಂದು ಪೋಷಕರು ಆರೋಪ. ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಇಂಡೆಂಟ್ ನೀಡಿದ ಅಷ್ಟು ಜನ ಮಕ್ಕಳು ಬರುತ್ತಾರೆ. ಆದರೆ ಇಂದು ಬಂದಿಲ್ಲ, ಮದುವೆಗೆ ಹೋಗಿದ್ದಾರೆ, ಊರಿಗೆ ಹೋಗಿದ್ದಾರೆ, ದೇವಸ್ಥಾನಕ್ಕೆ ಹೋಗಿದ್ದಾರೆ ಎಂದು ಸಾಬೂಬು ಉತ್ತರ ನೀಡುತ್ತಾರೆ. ಸಂಬಂಧಪಟ್ಟ ಬಿಸಿಯೂಟ ಅಕ್ಷರ ದಾಸೋಹ ಸಹಾಯ ನಿರ್ದೇಶಕಿ ಸುಲೋಚನಾ ರವರು ಸರ್ಕಾರದ ಮಹತ್ವದ ಯೋಜನೆಯನ್ನು ಸಮರ್ಪಕ ರೀತಿಯಲ್ಲಿ ಬಳಕೆ ಮಾಡದೆ ವಿಫಲರಾಗಿರುತ್ತಾರೆ.
ಈಗ ಇಬ್ಬರೇ ಬರೋದಾ? ನಿಮ್ಮ ಜೊತೆಲಿ ಏನು ಫ್ರೆಂಡ್ಸ್ ಬರ್ತಾರಾ? ಎಷ್ಟು ಜನ ಬರ್ತಾರೆ? ಫೈವ್ ಜನ ಬರ್ತಾರಾ? ನಿಮ್ಮ ಫ್ರೆಂಡ್ಸು ಫೈವ್ ಜನ ಬರ್ತಾರಾ? ಮಧ್ಯಾಹ್ನ ನೀವು ಅಷ್ಟು ಜನ ಊಟ ಮಾಡ್ಕೊಂಡು ಹೋಗ್ತೀರಾ?
ನಿನ್ನೆ ಬಂದಿದ್ರ ನಿನ್ನೆ ಬಂದಿದ್ರಾ?
ಫೈವ್ ಜನ.
ಎಷ್ಟು ಜನ ಬಂದಿದ್ರಿ ನಿನ್ನೆ?
ಗೊತ್ತಿಲ್ಲ.
ಏ, ನಿನ್ನೆ ನೀನು ಬಂದಿಲ್ಲೇನಾ?
ಬಂದಿದ್ದು.
ಎಷ್ಟು ಜನ ಬಂದಿದ್ರಿ? ಎಲ್ಲ ಎಷ್ಟು ಜನ ಬಂದಿದ್ರಿ ಇಲ್ಲಿ?
ನಂಗೆ ಗೊತ್ತಿಲ್ಲ.
ನೋಡಲಿಲ್ಲ ನೀನು ಊಟ ಮಾಡುವಾಗ ಎಷ್ಟು ಜನ ಹುಡುಗರಿದ್ರು ಅಂತ?
ಎಷ್ಟು ಜನ ಬಂದಿದ್ರು ನಿನ್ನೆ?
ಗೊತ್ತಿಲ್ಲ. ಊಟಕ್ಕೆ ಬಂದಿದ್ದೆ ನಿನ್ನೆ? ನಿನ್ನೆ ನೀವು ಬಂದಿದ್ದು ಊಟಕ್ಕೆ ಬಂದಿದ್ದಾ?
ಹಾಂ.
ಹಾಂ, ಎಷ್ಟು ಜನ ಬಂದಿದ್ದು ಗೊತ್ತಿಲ್ಲ. ಎಷ್ಟು ಜನ ಬಂದಿದ್ರು?